ಓಂ ಗುರುಭ್ಯೋ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ನಮಸ್ಕಾರಗಳು. ಈ ವರ್ಷ ವಿಶೇಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಭವಿಷ್ಯವನ್ನು ದ್ವಾದಶ ರಾಶಿಗಳಲ್ಲಿ ತುಲಾರಾಶಿಯ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ತುಲಾರಾಶಿಯವರು ಈ ವರ್ಷದಲ್ಲಿ ವಿಶೇಷವಾದಂತಹ ಸೌಖ್ಯವನ್ನು ಹೊಂದತಕ್ಕಂಥವರಾಗ್ತಾರೆ ಅಂತ ಹೇಳ್ಬೋದು. ಕಾರಣ, ಈ ಈ ರಾಶಿಯಲ್ಲಿ ಆರನೇ ಮನೆಗೆ ಶನಿ ಪ್ರವೇಶ ಮಾಡ್ತಾನೆ ಮೇ ತಿಂಗಳಲ್ಲಿ, ಇದು ಮಾರ್ಚ್ ತಿಂಗಳಲ್ಲಿ. ಆರನೇ ಮನೆಗೆ ಪ್ರವೇಶ ಮಾಡಿದಾಗ ಋಣಮುಕ್ತ ಯೋಗ ಅಂತ ಹೇಳ್ತೀವಿ. ಋಣವನ್ನು ತೀರಿಸುವಂಥ ಯೋಗ ತುಲಾರಾಶಿಯವರಿಗೆ. ಇಲ್ಲಿವರೆಗೂ ಯಾವ ಋಣವನ್ನು ನಿಮ್ಮ ಮೇಲೆ ಇತ್ತು, ಸಾಲಬಾದೆ ಇತ್ತು, ಒತ್ತಡಗಳಿತ್ತು, ಇದೆಲ್ಲವನ್ನು ತೀರಿಸುವಂಥ ಯೋಗ ಋಣಮುಕ್ತ ಯೋಗ ಅಂತ ಹೇಳ್ತೀವಿ. ಅದರ ನಂತರ ಈ ರೋಗನಾಶನೆ ಅಂತ ಹೇಳ್ತೀವಿ. ಯಾವತ್ತೂ ಬಹಳಷ್ಟು ದಿವಸದಿಂದ ನಿಮಗೆ ರೋಗಗಳನ್ನು ಕಾಡ್ತಾ ಇದೆ, ಮಾನಸಿಕ ತೊಂದರೆ ಆಗ್ತಾ ಇದೆ, ಅದು ನಿಮಗೆ ಕಡಿಮೆ ಆಗುತ್ತೆ, ಪೂರ್ಣವಾಗಿ ಹೋಗುತ್ತೆ ಅನ್ನೋದು ಅನ್ನೋದಕ್ಕಿಂತಲೂ ಸೂಕ್ಷ್ಮವಾಗಿ ಎಲ್ಲ ಪರಿವರ್ತನೆ ಆಗುತ್ತೆ. ಅದರ ಜೊತೆಗೆ ನಿಮಗೆ ಶತ್ರುಗಳ ಸಂಖ್ಯೆಯನ್ನು ನಾಶ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟು ಜನ ನಿಮ್ಮನ್ನು ಹಾಗೆ ತೀರಿಸ್ಕೋಬೇಕು, ದ್ವೇಷ ತೀರಿಸ್ಕೋಬೇಕು, ನಿಮ್ಮ ಮೇಲೆ ಏನು ತೊಂದರೆಗಳನ್ನು ಮಾಡಬೇಕು ಅಂತ ಯೋಚನೆ ಹಾಕಿರ್ತಾರೆ ಶತ್ರುಗಳು, ಶತ್ರುಗಳ ನಿರ್ಬಂಧನ ಆಗತಕ್ಕಂಥ ಯೋಗ ಇದೆ. ಹಾಗಿರೋದ್ರಿಂದ ಈ ಮೂರು ಪ್ರಯೋಗಗಳು ಮುಖ್ಯವಾಗಿ ಋಣ, ರೋಗ ಮತ್ತು ಶತ್ರುತ್ವ, ಈ ಮೂರನ್ನು ನಿಯಂತ್ರಣ ಮಾಡ್ತಕ್ಕಂಥ ಸಾಮರ್ಥ್ಯ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ರಾಶಿಗಿದೆ. ಇದರಿಂದಾಗಿ ನಿಮಗೆ ಹಳೆಯ ಒಂದು ಏನು ಒಡನಾಟಗಳಿದೆ, ಕಾರ್ಯಗಳಿದೆ, ಎಲ್ಲ ಯಶಸ್ವಿ. ಮತ್ತು ರಾಜಕಾರಣಿಯಲ್ಲಿರ್ತಕ್ಕಂಥವರಿಗೆ ಕೂಡ ಶತ್ರು ವಿಜೇತವಾಗಿರೋದ್ರಿಂದ ಈ ವರ್ಷದಲ್ಲಿ ರಾಜನೀತಿ ಯೋಗದಲ್ಲಿ ಖಂಡಿತವಾಗಿ ಬಲವನ್ನು ಹೊಂದುತ್ತೀರಾ. ಒಳ್ಳೆ ಪೋಸ್ಟು, ಒಳ್ಳೆ ಯೋಗ, ಒಳ್ಳೆ ಮುಂದೆ ನಿಮಗೆ ಅವಕಾಶಗಳನ್ನು ಸಿಗುವಂಥ ಯೋಗ ಇರುತ್ತೆ. ಹಾಗಿರೋದ್ರಿಂದ ರಾಜಕೀಯವಾಗಿ ಕೂಡ ತುಲಾರಾಶಿಯವರಿಗೆ ಉತ್ತಮವಾದಂಥ ಭವಿಷ್ಯ ಇದೆ. ಹಾಗೆ ಗುರು ಕೂಡ ಮೇ ತಿಂಗಳಲ್ಲಿ ಐದನೇವನಾಗಿ ಹೋಗ್ತಾ, ಅಂದರೆ ಒಂಬತ್ತನೇವನಾಗಿ ಅಷ್ಟಮದಲ್ಲಿರ್ತಕ್ಕಂಥ ಗುರು ನವಮಕ್ಕೆ ಹೋಗ್ತಾನೆ. ಒಂಬತ್ತನೇ ಗುರು ಬಂದಾಗ ಏನಾಗುತ್ತೆ, ಈ ತಾಮ್ರಪಾದ ಅಂತ ಹೇಳ್ತೀವಿ. ಈ ತಾಮ್ರಪಾದದಲ್ಲಿ ಗುರು ಬಂದಾಗ ವಿಶೇಷವಾದ ಧನಲಾಭ, ಸೌಖ್ಯ, ಲಕ್ಷ್ಮೀ ಪ್ರಾಪ್ತಿ, ಜೊತೆಗೆ ದೈವ ಪ್ರಾಪ್ತಿ ಅಂತ ಕೂಡ ಹೇಳ್ತೀವಿ. ಅಂದರೆ ದೇವರ ದರ್ಶನ, ದೈವ ದರ್ಶನ ಕೂಡ ಈ ಜಾತಕರಿಗೆ ಆಗುತ್ತೆ. ತುಲಾರಾಶಿಯವರು ಈ ವರ್ಷದಲ್ಲಿ ಬಹಳಷ್ಟು ಬದಲಾವಣೆಯನ್ನು ಕಾಣ್ತೀರಾ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸಮಸ್ಯೆ ಇರುತ್ತೆ, ಯಾಕಂದರೆ ನಿಮಗೆ ಈ ಶ ಪಂಚಮ ಶನಿ, ಆಮೇಲೆ ನಿಮಗೆ ಅಷ್ಟಮ ಗುರು, ಈ ಎರಡರ ಎಫೆಕ್ಟ್ ನಿಮ್ಗೆ ತುಂಬ ಇರುತ್ತೆ. ಆದರೆ ಮಾರ್ಚು ಶನಿ ಪರಿವರ್ತನೆ ಆಗ್ತಾನೆ ಮತ್ತು ಮೇ ತಿಂಗಳು ಹದಿನಾಲ್ಕು ತಾರೀಕಿಗೆ ಗುರು ಪರಿವರ್ತನೆ ಆಗ್ತಾನೆ. ಈ ಕಾಲದಿಂದ ನಿಮ್ಮ ಜೀವನದಲ್ಲಿ ಯಶಸ್ವಿನ ಒಂದು ಕಡೆ ಹೋಗ್ತೀರಾ, ಹೊಸ ಕಾರ್ಯಗಳನ್ನು ಮಾಡ್ತೀರಾ, ಹೊಸ ವಾಹನ ಖರೀದಿ ಮಾಡ್ತೀರಾ, ಹೊಸ ಭೂಮಿ ಪ್ರಾಪ್ತಿ ಮಾಡ್ತಕ್ಕಂಥ ಯೋಗ ತುಲಾರಾಶಿಯರಿಗಿರುತ್ತೆ. ಮತ್ತು ಸ್ಥಾನವನ್ನು ಗಳಿಸುವಂಥ ಯೋಗ, ಕಳೆದು ಹೋದ ಸ್ಥಾನವನ್ನು ಪುನಃ ಗಳಿಸುವಂಥದ್ದು. ರಾಜಕೀಯವಾಗಿ ಎಲ್ಲೋ ನೀವು ಕಡೆ ಹೋದ ವರ್ಷ, ಆಚೆ ವರ್ಷ, ಈ ಮೂರು ಮೂರ್ನಾಲ್ಕು ವರ್ಷದಲ್ಲಿ ಎಲ್ಲೋ ಸೋಲನ್ನು ಕಂಡಿದ್ದೀರಾ, ಖಂಡಿತವಾಗಿ ಈ ವರ್ಷ ಗೆಲುವು ಕಾಣತಕ್ಕಂಥ ಸಾಮರ್ಥ್ಯ ನಿಮ್ಮದಿದೆ. ಈ ರೀತಿ ಬೆಳಿತೀರಾ, ಯಶಸ್ವಿಗಳಾಗ್ತೀರಾ. ನಿಮಗೆ ಬಂಧುಗಳು, ನಿಮ್ಮ ಬಂಧುಗಳು ಸ್ವಲ್ಪ ನಿಮಗೆ ಶತ್ರುಗಳು ಆಗೇ ಆಗ್ತಾರೆ, ಯಾವಾಗಲೂ ಇರ್ತಾರೆ ಈ ರಾಶಿಯವರಿಗೆ. ಯಾಕಂದರೆ ಈ ರಾಶಿಯವರು ಸಮಾಜ ಸೇವಾ ಭಾವ ಇರ್ತಕ್ಕಂಥವ್ರು. ತುಲಾರಾಶಿ ಶುಕ್ರನಾಧಿಪತ್ಯ ಹೊಂದಿದಂಥ ರಾಶಿ, ಯಾವಾಗಲೂ ಪರೋಪಕಾರವನ್ನು ಸ ಪರೋಪಕಾರಕ್ಕಾಗಿಯೇ ಇರಬೇಕು ಅಂತ ಭಾವನೆ ಪಡ್ತಕ್ಕಂಥ ರಾಶಿ ಇದು. ಇಂಥ ರಾಶಿಯವರು ಏನಾಗ್ತಾರೆ, ಪರೋಪಕಾರ ಮಾಡ್ತಾ ಮಾಡ್ತಾ ಅವರಿಂದ ನೀವು ತಿರಸ್ಕಾರವನ್ನು ಹೊಂದುತ್ತೀರಾ ಅಂತ ಹೇಳ್ಬೋದು. ಅದು ಬಂಧುಗಳಲ್ಲಿ ಮೂರನೇ ಭಾವದಲ್ಲಿರ್ತಕ್ಕಂಥ ಸೂರ್ಯ ಬಂಧುಗಳನ್ನು ವಿರೋಧಿಗಳನ್ನಾಗಿ ಮಾಡ್ತಾನೆ. ಅವ್ರ ಜೊತೆಯಲ್ಲಿ ಸ್ವಲ್ಪ ಸಲಿಗೆ, ಪ್ರೀತಿ, ವಿಶ್ವಾಸದಲ್ಲಿರಿ, ಯಾರನ್ನೂ ವಿರೋಧವಾಗಿ ಹಾಕೋಬೇಡಿ ಈ ವರ್ಷದಲ್ಲಿ. ಆದಷ್ಟು ನಿಮಗೆ ಬರ್ತಕ್ಕಂಥ ಕಾಲ ತುಂಬ ಉತ್ತಮ ಆಗಿದೆ. ಮೂರನೇ ಭಾವದಲ್ಲಿ ಗುರುವಿನ ದೃಷ್ಟಿ ಕೂಡ ಬೀಳುತ್ತೆ ಮೇ ತಿಂಗಳ ನಂತರ. ಆವಾಗ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಂಧುಗಳು ಯಾರು ಶತ್ರುಗಳು ಅಂದ್ಕೊಂಡಿದ್ರು ಅವ್ರು ಮಿತ್ರರಾಗ್ತಾರೆ. ಮತ್ತು ಈ ನಾಲ್ಕನೇ ಭಾವದಲ್ಲಿ ಅಧಿಪತಿ ಇರ್ತಕ್ಕಂಥ ಏನು ಶನೇಶ್ವರ ಇದ್ದಾನೋ ಅವನು ನಿಮಗೆ ಆರನೇ ಮನೇಲಿ ಹೋಗಿರೋದ್ರಿಂದ ಈ ಮಾತೃವಿಂದ ಸೌಖ್ಯದ ಜೊತೆಗೆ ಧನಪ್ರಾಪ್ತಿ ಅಂತ ಕೂಡ ಹೇಳ್ತೀವಿ. ತಾಯಿಯಿಂದ ಸಂಪತ್ತಿರ್ಬೋದು, ಅವರ ಆಸ್ತಿ ಆಡಂಬರಗಳಿರ್ಬೋದು, ಯಾವತ್ತೂ ಸ್ಟ್ರಕ್ಕಾಗಿ ನಿಂತಂಥದ್ದು ಪುನಃ ನಿಮಗೆ ಬರುವಂಥ ಯೋಗ. ಅಂದರೆ ತಾಯಿಗೆ ಅದು ಬಂದಾಗ ಅದು ನೀವು ಅದು ಉಪಭೋಗ ಮಾಡ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗಿರೋದ್ರಿಂದ ಮಾತೃವಿನಿಂದ ಧನ ಸಂಪತ್ತು ಆಗತಕ್ಕಂಥ ಯೋಗ. ಮತ್ತು ಯಾವುದಾದ್ರೂ ಒಂದು ವಾಹನವನ್ನು ತಗೊಳ್ತೀರಾ ಅಂದ್ಕೊಳ್ಳೋಣ ಈ ವರ್ಷದಲ್ಲಿ ಮಾರ್ಚ್ ತಿಂಗಳ ನಂತರ, ಆವಾಗ ನಿಮ್ಗೇನಾಗುತ್ತೆ, ಆ ವಾಹನ ಲಕ್ಕಿ ಅಂತ ಹೇಳ್ಬೋದು. ಆ ನಂಬರ್ ಲಕ್ಕಿನೋ ಏನೋ ಅದು ಬಂದಂಥ ಸಮಯ ನಿಮಗೆ ಆ ನಂಬರ್ ಲಕ್ಕಿ ಇತ್ತು, ಆ ವಾಹನ ಲಕ್ಕಿ ಇತ್ತು, ಅದು ಬಣ್ಣ ಲಕ್ಕಿ ಇತ್ತು ಅಂತ ಹೇಳೋದಕ್ಕಿಂತಲೂ ಆ ಬಂದ ಮುಹೂರ್ತ ಮತ್ತು ಗ್ರಹ ಬಾಧೆಗಳು ಚೆನ್ನಾಗಿದ್ದಾಗ ನಿಮಗೇನಾಗುತ್ತೆ, ಆ ಆ ವಸ್ತು ನಿಮಗೆ ಅದು ಉತ್ತಮವಾದ ಪ್ರಗತಿಗೆ ತಗೊಂಡು ಹೋಗುತ್ತೆ. ಹಾಗಿರೋದ್ರಿಂದ ಯಾವುದೇ ಒಂದು ವಾಹನ ತಗೊಂಡಾಗ ಕೂಡ ಅದು ಲಕ್ಕಿಯಾಗಿ ಪರಿವರ್ತನೆ ಆಗುತ್ತೆ, ನಿಮಗೊಂದು ಯೋಗ್ಯವಾಗುತ್ತೆ, ಎಲ್ಲ ರೀತಿಯಿಂದ ಆ ವಾಹನದಿಂದ ಸೌಖ್ಯ ಆಯಿತು ಅಂತಕ್ಕಂಥ ಸಂತೋಷ ಕೂಡ ನಿಮಗೆ ಸಿಗುತ್ತೆ. ಸಪ್ತಮಾಧಿಪತಿ ನಿಮಗೆ ನಿಮಗೆ ಸಪ್ತಮಾಧಿಪತಿ ಕುಜ ಇರ್ತಾನಲ್ವ, ಈ ಕುಜ ಬಂದು ಪ್ರಾರಂಭದಲ್ಲಿನೇ ಅವನು ನೀಚನಾಗಿರ್ತಾನೆ, ಅದು ಕರ್ಮ ಭಾವದಲ್ಲಿರ್ತಾನೆ. ಇದು ಕೆಲವು ದಿವಸ ಅಂದರೆ ಜನವರಿ ಒಂದು ತಾರೀಕಿಂದ ಕನಿಷ್ಠ ಒಂದು ಹದಿನೈದು ತಾರೀಕಿನವರೆಗೂ ವಿಶೇಷವಾಗಿ ನಿಮ್ಮಲ್ಲಿ ಯಾವುದೋ ರೀತಿಯ ಒಂದು ಸಂಬಂಧಗಳಲ್ಲಿ, ಕೆಲಸದಲ್ಲಿ, ಕಾರ್ಯದಲ್ಲಿ ಸ್ವಲ್ಪ ತೊಂದರೆ, ಹಿಂಬಡಿತಿ ಆಗುವಂಥದ್ದು, ಅಥವಾ ಕೆಲಸದಿಂದ ನಿಮಗೆ ಡಿಬಾರ್ ಮಾಡುವಂಥದ್ದು, ಕೆಲಸದಲ್ಲಿ ಬಾಧೆಗಳಾಗುವುದು, ವಿರೋಧಿಗಳಾಗುವಂಥದ್ದು. ಮತ್ತು ಈ ಎಫೆಕ್ಟ್ಗಳಂದರೆ ಹೇಗಿರುತ್ತೆ ಅಂದರೆ, ಈ ಕೆಲಸಕ್ಕೆ ಅಂತ ಹೋಗಬೇಕಾದ್ರೆ ಅಂದರೆ ವೃತ್ತಿಯಲ್ಲೇ ಇರುವಾಗ ಯಾವುದೋ ಒಂದು ಅನಾಹುತ ಘಟನೆಗಳು ನಡೆಯುವಂಥದ್ದು, ಇದೆಲ್ಲ ಸಂಭವನೀಯವಾಗಿರ್ತವೆ. ಅಂಥ ಒಂದು ಸಂದರ್ಭದಲ್ಲಿ ತಾವು ಭಾಳ ಜಾಗೃತರಾಗಿರಬೇಕು ಅಂತ ನಾನು ತಿಳಿಸ್ತೇನೆ. ಯಾಕಂದರೆ ಗುರು ಒಂಬತ್ತನೇ ಮನೆಗೆ ಹೋಗ್ತಕ್ಕಂಥದ್ದು ಇದು ನಿಮಗೊಂದು ರೀತಿ ಒಳ್ಳೆಯ ಯೋಗ ಅಂತ ನೀವು ಹೇಳ್ತೀವಿ. ಯಾವತ್ತೂ ನಿಮಗೆ ಹರಮನಿದ್ರು ಗುರು ಕಾಯಬೇಕು ಅಂತ ಏನು ಹೇಳ್ತೀವಲ್ಲ, ಅದು ಗುರು ನಿಮ್ಮ ಕಾಯಕ್ಕೆ ಶುರು ಮಾಡಿದ್ದಾನೆ. ಇವಾಗ ಒಂದು ವರ್ಷ ಅಂತೂ ಅಷ್ಟಮ್ ಗುರು ಅಷ್ಟೊಂದು ಫಲ ಕೊಡಲಿಲ್ಲ. ಭಾಳಷ್ಟು ನಿಮಗೆ ಪಾಸಿಟಿವ್ ನೆಗೆಟಿವ್ ಪಾಸಿಟಿವ್ ನೆಗೆಟಿವ್ ಅಂದರೆ ನಿಮ್ಮಲ್ಲಿ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ತಾ ಆರಕ್ಕೆ ಇರಲಿಲ್ಲ, ಮೂರಕ್ಕೆ ಇಳಿಲಿಲ್ಲ, ಈ ರೀತಿಯಾದ ಬದುಕನ್ನು ನಡೆಸಿದ್ದೀರಾ. ಆದರೆ ಮೇ ತಿಂಗಳ ನಂತರ ಪೂರ್ಣ ವರ್ಷ ಪೂರ್ತಿ ಜನವರಿವರೆಗೂ ಮತ್ತು ಮುಂದಿನ ಮೇವರೆಗೂ ಕೂಡ, ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಕೂಡ ಗುರು ವರ್ಷ ಪೂರ್ತಿ ಚೆನ್ನಾಗಿರ್ತಕ್ಕಂಥದ್ರಿಂದ ನಿಮ್ಮ ಆರ್ಥಿಕ ಸೌಖ್ಯವೂ ಉತ್ತಮ ಆಗುತ್ತೆ, ಸಂಬಂಧಗಳು ಬೆಳೀತದೆ ಮತ್ತು ದೈವ ಬಲವನ್ನು ಸಿಗುತ್ತೆ ಅಂತ ಹೇಳೋದು ಹೇಳುವಂಥದ್ದಿದೆ. ಹಾಗೆಯೇ ಪರಿವಾರ ಜೊತೆಯಲ್ಲಿ ಉತ್ತಮವಾದ ಸಂಬಂಧವನ್ನು ಹೊಂದಬೇಕು ಅನ್ನೋದಾದರೆ ನೀವು ಈ ಶಿವನ ದೇವಸ್ಥಾನದಲ್ಲಿ ಪರಿವಾರ ಸಹಿತವಾಗಿರ್ತಕ್ಕಂಥ ಶಿವನ ದೇವಸ್ಥಾನ ಅಂದರೆ ಲಕ್ಷ್ಮೀ, ಪಾರ್ವತಿ, ಶಿವ, ಅದರ ಜೊತೆಯಲ್ಲಿ ಗಣಪತಿ ಇವರೆಲ್ಲ ಪರಿವಾರ ಸಮೇತವಾಗಿರ್ತಕ್ಕಂಥ ದೇವತೆ. ಅಂಥ ಒಂದು ದೇವಸ್ಥಾನಕ್ಕೆ ಅಥವಾ ಅಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು, ದರ್ಶನ ಮಾಡಬೇಕು. ಅಲ್ಲಿ ಆ ಭಗವಂತನಿಗೆ ಬಿಲ್ವ ದಳಗಳನ್ನು, ಅಂದರೆ ಶಿವನಿಗೆ ಬಿಲ್ವ ದಳಗಳನ್ನು ಕೊಟ್ಟು ದರ್ಶನ ಮಾಡತಕ್ಕಂಥದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿಯನ್ನು ಇಂಪ್ರೂವ್ ಆಗುತ್ತೆ. ಯಾಕೆ ಇಲ್ಲಿ ಬಿಲ್ವ ದಳಗಳನ್ನೇ ಕೊಟ್ಟು ಸೂರ್ಯನು ಇಂಪಾರ್ಟೆಂಟ್ ಟೈಮ್ಗೆ ಗುರುವನ್ನು ತೃಪ್ತಿ ಮಾಡಬೇಕಾದ್ರೆ ಶಿವನನ್ನು ಆರಾಧನೆ ನೀವು ಮಾಡಬೇಕಾಗುತ್ತೆ. ಹಾಗೆ ಗುರು ಒಂಬತ್ತನೇ ಭಾವದಲ್ಲಿ ಬಂದಿದ್ದಾನೆ, ಇನ್ನೂ ಗ್ರೇಡ್ ಆಗಬೇಕು, ಅವನು ನಿಮಗೆ ಸಪೋರ್ಟ್ ಕೊಡಬೇಕು. ಇವತ್ತಿನವರೆಗೂ ನಿಮ್ಮಿಂದ ಕಸಿದುಕೊಂಡಿದ್ದಾನೆ ಅಂತ ನೀವು ಅಂದ್ಕೊಂಡಿದ್ದರೆ ಅದನ್ನು ಪಡಿಬೇಕು ಅಂತಂದರೆ ನೀವು ಶರಣಾಗತಿ ಆಗಲೇಬೇಕು. ಹಾಗಾಗಿ ಪರಿವಾರ ಹೊಂದಿದಂಥ ಶಿವನ ದೇವಸ್ಥಾನದಲ್ಲಿ ಹೋಗಿ ದರ್ಶನ ಮಾಡೋದ್ರಿಂದ ಸುಬ್ರಹ್ಮಣ್ಯ, ಗಣಪತಿ, ಹಾಗೆ ಅವರ ಪರಿವಾರ ಅಂದರೆ ಪಾರ್ವತಿ, ಶಿವ ಎಲ್ಲರೂ ಒಂದೇ ಕಡೆ ಇರತಕ್ಕಂಥ ದೇವಸ್ಥಾನ. ಅಂಥ ದೇವಸ್ಥಾನದಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಬನ್ನಿ. ಈ ವರ್ಷದಲ್ಲಿ ವಿಶೇಷ ಬದಲಾವಣೆ ಇದೆ, ಆದಷ್ಟು ಉತ್ತಮವಾಗಿದೆ ತುಲಾರಾಶಿಯವರಿಗೆ. ವರ್ಷ ಚೆನ್ನಾಗಿ ಹೋಗ್ತೀರಾ, ಯಶಸ್ವಿ ಆಗ್ತೀರಾ, ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಇವತ್ತಿನ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.